Audio Jungle.
ಇಂದು ಜಮಖಂಡಿ ನಗರದ ಎಸ್ ಆರ್ ಎಕ್ಲಬ್ ನಲ್ಲಿಕರ್ನಾಟಕಕಾರ್ಯನಿರತರ ಪತ್ರಕರ್ತರ ರಕ್ಷಣಾ ರಾಜ್ಯ ಘಟಕ ಮತ್ತು ಜಮಖಂಡಿಯ ತಾಲೂಕು ಘಟಕ ಉದ್ಘಾಟನಾ ಸಮಾರಂಭ ಭಾರಿ ಅದ್ದೂರಿಯಾಗಿ ನಡೆಯಿತು. ಅದೇ ಸಂದರ್ಭದಲ್ಲಿ ಮುಂತಿನ ಕಂತೆಯ ಶ್ರೀಗಳು ಕೃಷ್ಣಾನಂದ ಅವಧೂತ ಶ್ರೀಗಳು, ಸಂತೋಷ ತಳಕೇರಿ, ಯಮನಪ್ಪ ಗುಣದಾಳ, ಶಶಿಧರ ಮೀಸಿ, ಪಂಡಿತ ಸರ್, ವಿಶಾಲ ವಾಘಮೋರೆ, ಸಿದ್ದನಗೌಡ ಪಾಟೀಲ್, ಶಶಿಕಾಂತ ತೆರದಾಳ್, ಸರೋಜಿನಿ ಆರ್ಕ, ವೀರರಾಣಿ ಚೆನ್ನಮ್ಮ ಪತ್ರಿಕೆಯ ಸಂಪಾದಕರು ಅಶೋಕ ಗುರಿಕೆರ, ಅಂಜುಮಾ ಕಲ್ಮಾಡೆ, ಶ್ರೀಕಾಂತ್ ಮಠಪತಿ, ದಿಲೀಪ ದಶಾಳ, ಸತೀಶ ಧೂಪ, ಲಕ್ಷ್ಮಣ ಕಾಂಬ್ಳೆ, ಮಾರುತಿ ಕುಳಲಿ, ಶಂಕರ ಮಾಂಗ, ಸಿದ್ದು ಲೋಹಾರ್, ಬಸವರಾಜ್ ಕಾಂಬ್ಳೆ, ಇನ್ನೂ ಹಲವು ಪತ್ರಕರ್ತರು.
ನೆರೆದು ಬಸವಣ್ಣನೆಂಬ ಜ್ಯೋತಿಯು ಬೆಳಗಿಸಲು ಬೆಳಂಬ ಘನತೆಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು ತೈಲವನೆರೆದು. ಓಕೆ ಫ್ರೆಂಡ್ಸ್, ಜ್ಯೋತಿಯನ್ನು ಬೆಳಗಿಸಿದಂಥ ಪೂಜ್ಯರಿಗೂ ಹಾಗೂ ಎಲ್ಲ ಮಹಿಳೆಯರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಉದ್ಘಾಟನೆ ಮಾಡಿರ್ತಕ್ಕಂಥ ಪೂಜ್ಯ.
ಅವರಿಗೆ ಸ್ವಾಗತವನ್ನು ಕೊಡ್ತಾ ಅವರಿಗೆ ಸ್ವಾಗತ ಎಲ್ಲರೂ ಜಮಖಂಡಿ ಪ್ರದೇಶ ಸ್ವಾಗತ ಸನ್ಮಾನ್ಯ ಶ್ರೀ ಸಿದ್ದನಗೌಡ ಪಾಟೀಲ್, ರಾಷ್ಟ್ರೀಯ ಅಧ್ಯಕ್ಷ. ಸನ್ಮಾನ್ಯ ಶ್ರೀಮತಿ ಎಲ್ಲ.
ಮಹೋದಯರಿಗೆ ಅನಂತ ನಮಸ್ಕಾರ ಅರ್ಪಣೆ ಮಾಡ್ತೇನೆ. ಆತ್ಮೀಯ ಬಂಧುಗಳ, ವಿಶೇಷವಾಗಿ ಬಹಳ ಖುಷಿ ಪಡ್ತಕ್ಕಂಥ ಸಂಗತಿ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ರಕ್ಷಣಾ ವೇದಿಕೆ ರಕ್ಷಣಾ ಸಂಘ ಅಂತಕ್ಕಂಥ ವಿಶೇಷ ಒಂದು ಸಂಘವನ್ನ ಇವತ್ತಿದು ಜಮಖಂಡಿ ಮಹಾನಗರದಲ್ಲಿ ಇರುವ ಪೂಜ್ಯರ ನೇತೃತ್ವದೊಳಗ ಉದ್ಘಾಟನೆ ಮಾಡಿದ್ದು ಬಹಳ ಖುಷಿ ಸಂಗತಿ ಅಂತಕ್ಕಂಥದ್ದು. ಬರ್ತಕ್ಕಂಥ ನಿರ್ಮಾಣದಲ್ಲಿ ಈ ಒಂದು ಸಂಘ ಉನ್ನತ ಮಟ್ಟಕ್ಕೆ ಬೆಳೀಲಿ, ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಸಾಮಾಜಿಕ ಕಾರ್ಯಗಳನ್ನ ಮಾಡ್ತಾ ಸಮಾಜದಲ್ಲಿ ತನ್ನದೇ ಆಗಿರ್ತಕ್ಕಂಥ ಛಾಪನ್ನು ಮೂಡಿಸಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈಗಾಗಲೇ ಈ ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥವ್ರು ಅತಿರಥ ಮಹಾರಥರೇ ಇದ್ದಾರೆ. ಯಾಕಪ್ಪ ಅಂತಂದ್ರೆ ಸಾಮಾಜಿಕ ಕ್ಷೇತ್ರದೊಳಗ ಅವ್ರದೇ ಆಗಿರ್ತಕ್ಕಂಥ ಛಾಪನ್ನು ಮೂಡಿಸಿ ವಿವಿಧ ರೀತಿಯ ನಾನಾ ರೀತಿಯ ಸೇವೆಗಳನ್ನು ಸಲ್ಲಿಸ್ತಕ್ಕಂತಹ ಆತ್ಮೀಯ ಸಹೋದರ ಬಳಗ ಈ ವೇದಿಕೆ ಮೇಲಿದೆ. ಈಗಾಗಲೇ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಸಹೋದರ ಕಾರ್ಯ, ಈ ಸಮಾಜ ಯಾವ ರೀತಿ ಸಹೋದರ ಕಾರ್ಯ ಮಾಡ್ತಾರೆ ಅನ್ನೋದು ಇಡೀ ಸಮಾಜಕ್ಕೆ ಗೊತ್ತಿರ್ತಕ್ಕಂಥದ್ದು. ಅಂತ ಎಲ್ಲ ಮಹಾಜನರ ನೇತೃತ್ವದೊಳಗ ಇವತ್ತಿನ ದಿವಸ ರವಿಯಣ್ಣ ದೊಡ್ಡಮನಿಯವರು ಏನು ಈ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಇದು ಬರ್ತಕ್ಕಂಥ ದಿನಮಾನದಲ್ಲಿ ಯಶಸ್ವಿಯಾಗಿ ಬೆಳೀತದೆ, ಉನ್ನತವಾಗಿರ್ತಕ್ಕಂಥ ಸೇವೆಯನ್ನು ಸಮಾಜದಲ್ಲಿ ಸಲ್ಲಿಸ್ತದೆ ಅಂತಕ್ಕಂತಹ ವಿಶ್ವಾಸವನ್ನು ವ್ಯಕ್ತಪಡಿಸಿ, ಪರೋಪಕಾರಾರ್ಥ ಮಿದಂ ಶರೀರಂ ಅನ್ನುವ ಹಾಗೆ ಹೇಗೆ ಸಾಮಾಜಿಕವಾಗಿ ನಮ್ಮನ್ನು ನಾವು ತೊಡಗಿಸಿಕೊಂಡು ಕಾರ್ಯ ಮಾಡಬೇಕು ಅನ್ನುವುದರ ಬಗ್ಗೆ ನಿಮಗೆಲ್ಲ ಹೇಳೋ ಅವಶ್ಯಕತೆ ಇದೆ. ಯಾಕಪ್ಪ ಅಂತಂದ್ರೆ ಪತ್ರಕರ್ತರಾಗಿರ್ತಕ್ಕಂಥವ್ರು ವೇದಿಕೆ ಮೇಲೆ ನಿಂತು ಮಾತನಾಡಬೇಕಾಗಿ ಮಾತನಾಡ.
ಬಹಳ ವಿಶೇಷವಾಗಿ ಈ ಒಂದು ಉದ್ಘಾಟನಾ ಕಾರ್ಯಕ್ರಮ ನೆರವೇರ್ತಾ ಇದೆ. ನಾವು ಈ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘವನ್ನ ನೋಡಿದ್ದೀವಿ. ಬಹಳಷ್ಟು ಪತ್ರಕರ್ತರ ಸಂಘಗಳಿದ್ದಾವೆ. ಇದೊಂದು ವಿಶೇಷ ಸಂಘ ಅಂತೇಳಿ ನಾನು ಭಾವಿಸ್ತಾ ಇದ್ದೇನೆ. ಏನಪ್ಪಾ ಅಂದ್ರೆ ಈ ಪತ್ರಕರ್ತರಿಗೆ ರಕ್ಷಣೆಯನ್ನು ಒದಗಿಸ್ತಕ್ಕಂಥ ಒಂದು ಕರ್ನಾಟಕದ ಕಾರ್ಯನಿರತ ಪತ್ರಕರ್ತರ ಒಂದು ರಕ್ಷಣಾ ಸಂಘ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂದ್ರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಪತ್ರಕರ್ತರಿಗೆ ಯಾವ ರೀತಿ ರಕ್ಷಣೆ ಇದೆ, ಪತ್ರಕರ್ತರ ರಕ್ಷಣೆಗಳನ್ನ ನಾವೆಲ್ಲ ಮಾಡ್ಬೇಕಾದ್ರೆ ನಮ್ಮ ಕಾರ್ಯಯೋಜನೆಗಳು ಏನಿರಬೇಕು ಅಂತಕ್ಕಂಥದ್ದನ್ನ ಬಹಳ ವಿಚಾರ ಮಾಡಿ ಇವತ್ತು ರವಿ ದೊಡ್ಡಮನಿ ಅವರು ಇಂಥ ಸಂಘಟನೆ ಕಟ್ಟಿರ್ತಕ್ಕಂಥದ್ದು ಬಹಳ ವಿಶೇಷ ಅಂತ ನಾವು ಹೇಳ್ತಾ ಇರ್ತೀವಿ. ಯಾಕಂದ್ರೆ ಇವತ್ತು ಆ ರಾಜ್ಯ ಸರ್ಕಾರದಿಂದ ಪತ್ರಕರ್ತರಿಗಿರ್ತಕ್ಕಂಥ ಯೋಜನೆಗಳೇನು, ಜೊತೆಗೆ ಹಕ್ಕುಗಳೇನು ಅಂತಕ್ಕಂಥದ್ದನ್ನು ನಾವು ವಿಚಾರ ಮಾಡಿದಾಗ ಬಹಳಷ್ಟು ಸಾರಿ ಪತ್ರಕರ್ತರು ಹೋರಾಟ ಮಾಡ್ತಾ ಬಂದಿದ್ದಾರೆ. ನಮಗೂ ಕೂಡ ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನವನ್ನು ನೀಡಬೇಕು. ಏನು ಶಾಸಕಾಂಗ, ನ್ಯಾಯಾಂಗ, ಕಾರ್ಯ ಕಾರ್ಯಾಂಗ ಇದೆ, ಆ ಮೂರು ರಂಗದ ಜೊತೆಗೆ ಈ ಪತ್ರಿಕಾ ರಂಗ ಕೂಡ ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನವನ್ನು ಪಡೆದುಕೊಂಡು ಇದು ಒಂದು ಉನ್ನತವಾಗಿರ್ತಕ್ಕಂಥ ರಂಗ ಅಂತಕ್ಕಂಥದ್ದನ್ನ ಬಿಂಬಿಸಬೇಕು ಅಂತೇಳಿ ಬಹಳಷ್ಟು ಪತ್ರಕರ್ತರು ರಾಜ್ಯ ಮಟ್ಟದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಹೋರಾಟಗಳನ್ನ ಮಾಡಿ ಈ ಪತ್ರಿಕಾ ರಂಗ ಕೂಡ ಸೂಕ್ತವಾದ ಸ್ಥಾನಮಾನ ಕೊಡಬೇಕು ಅಂತೇಳಿ ಬಹಳಷ್ಟು ಹೋರಾಟ ಮಾಡಿರ್ತಕ್ಕಂಥದ್ದನ್ನ ನಾವು ನೀವು ಪ್ರತಿನಿತ್ಯ ನೋಡ್ತಾ ಇದ್ದೀವಿ. ಅದಕ್ಕೆ ಈ ಒಂದು ಸಂಘ ಆ ಸರ್ಕಾರದಿಂದ ರಕ್ಷಣೆಯನ್ನ ಕೊಡಿಸ್ತಕ್ಕಂಥ ಕೆಲಸ ಮಾಡಬೇಕು. ಜೊತೆಗೆ ಸಮಾಜದಲ್ಲಿ ಆಗ್ತಕ್ಕಂಥ ದ್ವೇಷಗಳನ್ನಾಗಿರ್ಬೋದು, ಆ, ಈ ಅನ್ಯಾಯಗಳನ್ನ ಹೋಗಲಾಡಿಸ್ಲಿಕ್ಕೆ ಇಂಥ ಒಂದು ಪತ್ರಕರ್ತರ ಸಂಘ ಏನು ಆ, ಇವತ್ತು ಸಮಾಜದಲ್ಲಿ ಕೆಲಸ ಮಾಡ್ತಕ್ಕಂಥದ್ದನ್ನ ನಾವು ಇವತ್ತು ದಿವಸ
Bluetooth mode.
ಅದಕ್ಕೆ ಆರೋಗ್ಯ ಕಾರ್ಡವನ್ನ ಕೂಡ ಮಾಡಬೇಕು ಅಂತ ಹೇಳಿ ಬಹಳಷ್ಟು ಹೋರಾಟ ಮಾಡಿರ್ತಕ್ಕಂಥ ನಿದರ್ಶನಗಳನ್ನ ನಾವು ನೋಡ್ತೀವಿ. ಅದರ ಜೊತೆಗೆ ಪತ್ರಕರ್ತರಿಗೆ ವಿಶೇಷವಾಗಿ ವಿಮೆಗಳನ್ನ ಮಾಡಿಸ್ಬೇಕು, ಸರ್ಕಾರದಿಂದ ಪಾಲಿಸಿಗಳನ್ನು ಕೂಡ ಮಾಡಿಸ್ಬೇಕು ಅಂತ ಹೇಳಿ ಬಹಳಷ್ಟು ಹೋರಾಟ ಮಾಡಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಇವತ್ತಿನ ದಿವಸ ಘನವೆತ್ತ ಸರ್ಕಾರ ಪತ್ರಕರ್ತರಿಗೆ ಎಷ್ಟು ಸೌಲಭ್ಯಗಳನ್ನು ನೀಡಿದೆ ಅಂತಕ್ಕಂಥದ್ದನ್ನ ನಾವು ಈ ವೇದಿಕೆ ಮೂಲಕ ವಿಚಾರ ಮಾಡಬೇಕಾಗ್ತದೆ. ಯಾಕಂದ್ರೆ ಇವತ್ತು ಇಂಥ ಒಂದು ರಾಜ್ಯ ಸಂಘ ಕರ್ನಾಟಕ ಸರ್ಕಾರಕ್ಕೆ ತಮ್ಮದೇ ಆದಂತ ಒಂದು ಸಂಘದ ಒತ್ತಾಯ ಮಾಡುವುದರ ಮೂಲಕ ಈ ಎಲ್ಲಾ ಸೌಲಭ್ಯಗಳನ್ನ ಪತ್ರಕರ್ತರಿಗೆ ನೀಡತಕ್ಕಂಥ ಕೆಲಸ ಆಗ್ಬೇಕು ಅನ್ನುವಂಥ ವಿಚಾರ ಇಟ್ಕೊಂಡು ಇವತ್ತು ಸಂಘ ಇವತ್ತು ಜಮಖಂಡಿ ತಾಲೂಕಿನಲ್ಲಿ ಉದ್ಘಾಟನೆ ಆಗ್ತಾ ಇದೆ. ಹಾಗಾಗಿ ನಾನು ಕೂಡ ಈ ಒಂದು ಆ, ಕಾರ್ಯನಿರತ ಪತ್ರಕರ್ತರ ರಕ್ಷಣಾ ಸಂಘದ ಎಲ್ಲಾ ಪದಾಧಿಕಾರಿಗಳಿಗೆ ನಾನು ವಿಶೇಷವಾಗಿ ಗೌರವವಾಗಿ ಅವರಿಗೆ ಶುಭಾಶಯಗಳನ್ನು ತಿಳಿಸಲಿಕ್ಕೆ ನಾನು ಇವತ್ತು ಬಯಸ್ತಾ ಇದ್ದೇನೆ. ಬಹಳ ವಿಶೇಷವಾಗಿ ತಾವೆಲ್ಲ ಈ ಒಂದು ರಾಜ್ಯ ಮಟ್ಟದ ಸಂಘಟನೆಯನ್ನ ಕಟ್ಕೊಂಡಿದ್ದೀರಿ. ತಾವು ಏನು ಪತ್ರಕರ್ತರಿಗೆ ಆಗ್ತಕ್ಕಂಥ ಅನ್ಯಾಯಗಳಾಗಿರ್ಬೋದು, ಪತ್ರಕರ್ತರಿಗೆ ಸಿಗ್ತಕ್ಕಂಥ ಸರ್ಕಾರ.
ನಮ್ಮ ನಿಮ್ಮ ಮಧ್ಯದಲ್ಲಿ ಭಾಗವಹಿಸಿರ್ತಕ್ಕಂಥ ಪರಮ ಪೂಜ್ಯರಾಗಿರ್ತಕ್ಕಂಥ ಮುತ್ತಿನಕಂತಿ ಸ್ವಾಮಿಗಳವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನಾಯಕರೇ, ಈಗಾಗಲೇ ಸಮಯದ ಅಭಾವ ಬಹಳ ಆಗೈತಿ, ಎಲ್ಲ ನಾಯಕರೇ, ಪತ್ರಕರ್ತರೇ, ಹೋರಾಟಗಾರರೇ, ಮತ್ತೆ ನಮ್ಮ ವೇದಿಕೆ ಮುಂದ್ಗಡೆ ಇರ್ತಕ್ಕಂಥ ಎಲ್ಲ ಪತ್ರಕರ್ತ ಬಾಂಧವರೇ ಮತ್ತು ಹೋರಾಟಗಾರರೇ, ರವಿ ಮತ್ತು ಕವಿ. ರವಿ ಅಂದ್ರ ಸೂರ್ಯ, ಕವಿ ಅಂದ್ರ ಸಾಹಿತ್ಯಗಾರ. ರವಿ ಮತ್ತು ಕವಿ ಹೋಗದಿರುವ ಜಾಗಕ್ಕೆ ಹೋಗೋರು ಮೂರನೇ ವ್ಯಕ್ತಿ ಯಾರಾದ್ರೂ ಅವರು ಪತ್ರಕರ್ತರು. ರವಿ ಮತ್ತು ಕವಿ ಹೋಗದೇ ಇರುವ ಜಾಗಕ್ಕೂ ಸಹ ಪತ್ರಕರ್ತರು ಹೋಗಿ ಅಲ್ಲಿ ವರದಿಯನ್ನ, ಸುದ್ದಿಯನ್ನ ಪ್ರಸಾರ ಮಾಡುವಂತ ಒಂದು ಚಾಕಚಕ್ಯತೆಯನ್ನು ಹೊಂದಿದ್ದಾರೆ. ಅಂತಹ ಒಂದು ಪತ್ರಕರ್ತರ ಒಳಿತಿಗಾಗಿ ಪತ್ರಕರ್ತರ ಸಂಘಟನೆಯಾಗಿ ಹುಟ್ಟುಕೊಂಡಿರ್ತಕ್ಕಂಥ ಸಂಘಕ್ಕೆ ಮೊದಲು ನಾನು ಶುಭಾಶಯಗಳನ್ನು ಕೊಡ್ತೀನಿ. ಕೋರುವುದಷ್ಟೇ ಅಲ್ಲದನ ಜಮಖಂಡಿ ನಗರದಲ್ಲಿ ಬಹಳಷ್ಟು ಜನ ಪತ್ರಕರ್ತರು ಅದರಲ್ಲಿ ಪ್ರಮುಖವಾಗಿ ನಮ್ಮ ಹಿರಿಯರಾಗಿರ್ತಕ್ಕಂಥ ಹಿರಿಯ ಪತ್ರಕರ್ತರಾಗಿರ್ತಕ್ಕಂಥ ಗೋಂದಿ ಸರ್ ಅವರನ್ನ ಮತ್ತು ಕುರುಕ್ಷೇತ್ರ ಪತ್ರಿಕೆಯ ಪತ್ರಿಕಾ ಭೀಷ್ಮರಾಗಿರ್ತಕ್ಕಂಥ ಬಾಬುರೆಡ್ಡಿ ತುಂಗಳವರನ್ನ ಸಂದರ್ಭದಲ್ಲಿ ನೆನೆಸ್ಬೇಕು ನಾವು. ಆ ಇಬ್ಬರು ಒಬ್ಬರದ್ರಲ್ಲಿ ನಮ್ಮ ಬಾಬುರೆಡ್ಡಿ ತುಂಗಳವರು ನಮ್ಮ ಇಹಲೋಕವನ್ನು ಬಿಟ್ಟು ಹೋಗ್ಯಾರ. ಆದ್ರೆ ಅವರ ಮೈಲಿಗಲ್ಲು ಬಹಳ ದೊಡ್ಡದೈತಿ. ಈ ಪತ್ರಿಕಾ ಬಾಂಧವರು ಅವರ ಇತಿಹಾಸವನ್ನು ಕೂಡ ತಿಳ್ಕೊಳ್ಳೋದು ಬಹಳ ಅವಶ್ಯಕತೆ ಐತಿ. ಯಾಕಂದ್ರೆ ಅವರ ಪತ್ರಿಕಾ ರಂಗದ ಜೊತೆಗೆ ಬೀಳಗಿ ವಿಧಾನಸಭಾ ಕ್ಷೇತ್ರದ ಎಂ ಎಲ್ ಎ ಕೂಡ. ಅದಕ್ಕಿಂತ ಮೊದಲ ಜಮಖಂಡಿ ಒಳಗಡೆ ಅವ್ರನ್ನ ಸೋಲಿಸ್ತಾರೆ ಒಂದು ಕಾಲದಾಗ ನಗರಸಭೆಗೆ. ಅವಾಗ ಬಹುಶಃ ಪುರಸಭೆ ಇತ್ತು, ಅವಾಗ ನಗರಸಭೆನೂ ಇರಲಿಲ್ಲ. ಪುರಸಭೆಗೆ ಅವರು ಪಾರ್ಟಿಸಿಪೇಟ್ ಮಾಡಿದಾಗ ಪತ್ರಕರ್ತರು ಅವರ ವಿರುದ್ಧ ಒಬ್ಬ ಮಂಗಳಮುಖಿಯನ್ನ ನಿಂದ್ರಿಸಿ ಅವ್ರನ್ನ ಕೆಡ್ತಾರೆ. ಇಲ್ಲಿಯ ಎಲ್ಲ ವ್ಯವಸ್ಥೆ ಗುರುವಾರ ಸಂತೆಲ್ಲ ಜಮಖಂಡಿಗೆ ಹಟಕ ಹಠ ಇದೆ, ಹಠ ಇದ್ದಂಥವ್ರು ಬಾಬುರೆಡ್ಡಿ ತುಂಗಳವರು. ಗುರುವಾರ ಸಂತೆ ಏನು ಮಂದಿ ಕರೆದ್ರೆ ಬರಂಗಿಲ್ಲ, ಅವ್ರು ಸೋತ ಸೋತಾರ, ಅವ್ರ ವಿರುದ್ಧ ಒಬ್ಬ ಮಂಗಳಮುಖಿ ಗೆಲ್ತಾರ. ಇದ ನಮ್ಮ ಜೋಳದ ಬಜಾರ್ನ್ಯಾಗ ಒಂದು ಟೇಬಲ್ ಒಂದು ಕುರ್ಚಿ ಅವರ ಹೋದು, ಒಂದು ಹ್ಯಾಂಡ್ ಮೈಕ್ ಹೋದು ಗುರುವಾರ ಸಂತೆಗೆಲ್ಲ ಮಂದಿ ಇರ್ತೈತಿಲ್ಲ. ಅವಾಗ ಅವರು ಏನಂದ್ರ ಒಬ್ಬ ಹೋರಾಟಗಾರನ ಪತ್ರಕರ್ತನ ಸಮಾಜ ಸುಧಾರಣೆ ಮಾಡಕ್ ಟೊಂಕ ಕಟ್ಟಿ ನಿಂತವನ ಈ ಊರಿನಲ್ಲಿರ್ತಕ್ಕಂಥ ಎಲ್ಲ ಹಿರಿಯರು ಸೇರಿಸಿ ಒಬ್ಬ ಮಂಗಳಮುಖಿನ ನನ್ನ ವಿರುದ್ಧ ಆರಿಸ್ತಂದ್ರಪ್ಪ, ಯಾರ್ಯಾರ ಗಂಡಸರಿದ್ರು ಅವ್ರು ನನಗೆ ಓಟ್ ಹಾಕಿದ್ರು, ಎಲ್ಲ ಉಳಿದವರೆಲ್ಲ ಹಾಕಿ ಅವ್ರಿಗೆ ಓಟ್ ಹಾಕಿದ್ರು ಅಂತ ಹೇಳಿ ಓಪನ್ ಆಗಿ ಹೇಳ್ತಾರೆ. ಅಂದಲ್ಲಿ ಚಾಲೆಂಜ್ ಮಾಡ್ತಾರೆ ಅವರು. ನೀವು ಯಾವ ಪುರಸಭೆ ನಾನು ಸೋಲಿಸಿರಲ್ಲ, ಒಂದಿಲ್ಲ ಒಂದೊಂದು ದಿವಸ ನಾ ಎಂ ಎಲ್ ಎ ತೋರಿಸ್ತಂತೆ ಚಾಲೆಂಜ್ ಮಾಡ್ತಾರೆ. ಎಂ ಎಲ್ ಎ ಕೂಡ ಆಗಿ ಹೋದ್ರು. ಅಂದ್ರೆ ಪತ್ರಕರ್ತರಂದ್ರೆ ಅಷ್ಟು ದಿಟ್ಟತನದಿಂದ ಇರ್ತಾರೆ ಅನ್ನೋದಕ್ಕೆ ಅದು ತಾಜಾ ಉದಾಹರಣೆ ನಮಗ ಬಾಬುರೆಡ್ಡಿ ತುಂಗಳವರು ಕೊಡ್ತಾರೆ, ಜೀವಂತ ಉದಾಹರಣೆ ಅವರು. ಹಂಗ ಈ ಕೆಲವೊಂದಿಷ್ಟು ವ್ಯವಸ್ಥೆ ಐತಲ್ಲ, ಈಗ ಕಾರ್ಯಾಂಗ, ರಾಜ್ಯಾಂಗ, ನ್ಯಾಯಾಂಗ, ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಅಂದ್ರೆ ಅದು ಪತ್ರಿಕಾ ಅಂಗ ಅಂತ ಹೇಳ್ತಾರೆ ಎಲ್ಲರೂ. ಆದ್ರೆ ಸೂಕ್ಷ್ಮವಾಗಿ ನೋಡ್ರಿ, ಬಹಳಷ್ಟು ಮೀಡಿಯಾಗಳ ಮಾರಾಟ ಆಗಿರೋದು ಸ್ಪಷ್ಟವಾಗಿ ಕಾಣಿಸುತ್ತೆ. ಸಮಾಜದಲ್ಲಿರುವಂತಹ ಅಶಾಂತಿ, ಜಾತಿ ವ್ಯವಸ್ಥೆ, ಮೇಲು ಕೀಳು, ತಾರತಮ್ಯ, ಪ್ರತಿನಿತ್ಯ ನಡೆಯುವಂತಹ ಅತ್ಯಾಚಾರ, ಅನಾಚಾರ, ಇದು ಯಾವುದ್ರ ಬಗ್ಗೆಯೂ ಪತ್ರಕರ್ತರು ವಿಶೇಷವಾಗಿ ಬೆಳಕು ಚೆಲ್ತಾ ಇಲ್ಲ ಇತ್ತೀಚಿನ ದಿನಗಳಲ್ಲಿ. ಅಂದ್ರೆ ಯಾವುದೋ ಒಬ್ಬಕ್ಕೆ ಹೀರೋಯಿನ್ ಹೊಟ್ಟೆ ಅದಂದ್ರೆ ಅದನ್ನು ಫೋಕಸ್ ಮಾಡ್ತಾರೆ. ಅಮೂಲ್ಯ ಹೊಟ್ಟೆ ಅದು, ಎರಡು ಮಕ್ಕಳಿಗೆ ಜನ್ಮ ಕೊಟ್ಟರು, ಯಾರೋ ಒಂದು ಶ್ರೀಮಂತರ ಮನೆ ಒಳಗಡೆ ಏನೋ ಒಂದು ಸಣ್ಣ ಕಾರ್ಯಕ್ರಮದ ಅದನ್ನು ಫೋಕಸ್ ಮಾಡ್ತಾರೆ. ಅಂದ್ರೆ ಮೂಲ ಏನು ಸಮಸ್ಯೆಗಳು ಭಾರತ ದೇಶದಲ್ಲಿ ಇದಾವು ಅವುಗಳ ಮೇಲೆ ಫೋಕಸ್ ಇವತ್ತಿಗೂ ಕೂಡ ಈ ಈ ಭಾರತ ದೇಶದ ಮಾಧ್ಯಮಗಳು ಮಾಡಿಲ್ಲ. ಮತ್ತು ಬಹಳಷ್ಟು ಜನ ಇಲ್ಲಿ ನಮ್ಮ ಯೂಟ್ಯೂಬರ್ಸ್ ಇದ್ದೀರಿ ನೀವು, ಯೂಟ್ಯೂಬರ್ಸ್ ಬಹಳ ಜನ ಜಡಿತಾರೆ. ಈಗ ಈಗ ಪತ್ರಿಕಾ ಸಂಘಗಳಿಗೂ ನಾಲ್ಕೈದು ಸಂಘಗಳು ಅದು. ಈಗ ಇದೇನು ಗ್ರೂಪ್ ಯೂಟ್ಯೂಬ್ದವ್ರು ಹಂಗ ಹಿಂಗ ಹಿಂಗ ಅಂತಾರೆ. ನಿಮ್ಗೆ ಗೊತ್ತಿರ್ಲಿ, ಧ್ರುವ ರಾಠಿ ಅಂತಕ್ಕಂಥ ಒಬ್ಬ ಯೂಟ್ಯೂಬರ್ ಗೊತ್ತಿರ್ಬೇಕು ನಿಮಗೆ. ಇವತ್ತು ಭಾರತ ದೇಶದೊಳಗಡೆ ಕೋಟ್ಯಾಂತರ ಫಾಲೋವರ್ಸ್ ಇರುವಂತ ಒಬ್ಬ ಧ್ರುವ ರಾಠಿ ಒಂದು ಕರೆ ಕೊಟ್ಟಪ್ಪ ಅಂದ್ರೆ ಕೋಟಿ ಗಂಟೆ ವಿಡಿಯೋಗಳು ನೋಡ್ತಾರೆ ಅವರು. ಅದು ಒಂದು ಕ್ರಾಂತಿಕಾರಿ ಬದಲಾವಣೆ ಮಾಡಿದ್ದು ಧ್ರುವ ರಾಠಿ ಅಂತವ್ರು ಇದೇ ಯೂಟ್ಯೂಬ್ನಿಂದ.
ದರ್ಶನ್ ಕೇಸ್ ಇದ್ದಾಗ ಎಲ್ಲ ಎಲೆಕ್ಟ್ರಾನಿಕ್ ಮೀಡಿಯಾಗಳವರನ್ನು ಬಹಿಷ್ಕಾರ ಹಾಕಿದ್ರು. ಆ ಸಂದರ್ಭದಲ್ಲಿ ದರ್ಶನ್ ತನ್ನ ಅನಿಸಿಕೆಯನ್ನ ಜನರಿಗೆ ಹಂಚ್ಕೊಳ್ಬೇಕಾಗಿದ್ದು ಮುಂದೆ ಬಂದಿದ್ದ ಯೂಟ್ಯೂಬ್ನಿಂದ. ಅಷ್ಟೇ ಅಲ್ಲ, ನೀವು ಯಾವ್ಯಾವ ದೊಡ್ಡ ದೊಡ್ಡ ಮಾಧ್ಯಮಗಳಲ್ಲ ಇವತ್ತು ಟಿವಿ ನೈನ್ ಹಿಡ್ಕೊಂಡು ನ್ಯೂಸ್ ಏಟೀನು ಇನ್ಯಾವುದೇ ಅವೆಲ್ಲ ಕೂಡ ತಮ್ಮ ತಮ್ಮ ಫೇಸ್ಬುಕ್ ಇದನ್ನ ಫೇಸ್ಬುಕ್ ಪೇಜ್ ಅದಾವ, ಆಮೇಲೆ ಯೂಟ್ಯೂಬ್ ಚಾನೆಲ್ಗಳಲ್ಲೂ ಕೂಡ ಮಾಧ್ಯಮ. ಅಂದ್ರೆ ಕಾಲ ಕಾಲಕ್ಕೆ ತಕ್ಕಂಗೆ ಬದಲಾದ ವ್ಯವಸ್ಥೆಯಲ್ಲಿ ಇವತ್ತು ಎಲೆಕ್ಟ್ರಾನಿಕ್ ಮೀಡಿಯಾಕ್ಕಿಂತಲೂ ಸ್ಪೀಡ್ ಆಗಿ ಹೋಗುವಂತಹ ಚಾನೆಲ್ಗಳು ಯಾವ್ದು ಯೂಟ್ಯೂಬ್ ಚಾನಲ್. ಕೆಲವು ಐದು ನಿಮಿಷದೊಳಗಡೆ ಸುದ್ದಿ ಬಿತ್ತರಿಸುವಂತ ತಾಕತ್ತು ಯೂಟ್ಯೂಬ್ ಚಾನಲ್. ನೀವು ಯಾರೇ ಎಲ್ಲಿ ಬಂದು ಬಾರದು, ನೂರು ಜನ ನೀವು ಬೆರಳು ಮಾಡಿ. ಆದ್ರೆ ಕಾಲ ಕರ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಒಬ್ಬ ದೊಡ್ಡ ಪತ್ರಕರ್ತ, ಜನತಾ ಮತ್ತು ಮೂಕ ನಾಯಕ ಅಂತಕ್ಕಂಥ ಎರಡು ಪತ್ರಿಕೆ ಹೊರತಂದ್ರು. ಯಾಕಂದ್ರೆ ಸಮಾಜದ ಅಂಕು ಡೊಂಕುಗಳನ್ನ ತಿದ್ದಿ ತೀಡಿ ಬುದ್ಧಿ ಹೇಳುವಂತ ಶಕ್ತಿ ಪತ್ರಕರ್ತರಿಗೆ. ಆದ್ರೆ ನಾವು ಪತ್ರಕರ್ತರು ಯಾವಾಗಲೂ ಕೂಡ ಸ್ವಾರ್ಥಿಗಳಾಗಬಾರ್ದು. ನಾವು ಹಣಕ್ಕಾಗಿ ಕೈ ಚಾಚಬಾರ್ದು ಅಥವಾ ಇನ್ಯಾವುದೋ ಡೀಲ್ಗಳಿಗೆ ಇಳಿಬಾರ್ದು. ವ್ಯವಸ್ಥೆಯನ್ನ ವಿರೋಧಿಸಿ ನಾವು ವಿಲನ್ಗಳಾಗ್ಲಿ. ಈಗ ಅದಕ್ಕೆ ಉದಾಹರಣೆ ಹೇಳ್ಬೇಕಂದ್ರೆ ನಾವು ಹೆಂಗ್ ವಿಲನ್ ಹಾಕಿವಿ ಅಂದ್ರೆ, ಈ ಜಮಖಂಡಿ ನಗರದೊಳಗಡೆ ಈ ಕೊಣ್ಣೂರು ಗ್ರಾಮದೊಳಗ ಇಪ್ಪತ್ತೆರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮಹಿಳೆಯರ ವಸತಿ ಶಾಲೆ ಎರಡು ವರ್ಷಗಳಿಂದ ನೆನಗುದಿಗೆ ಬಿದ್ದಿತ್ತು. ಅದನ್ನು ಉದ್ಘಾಟನೆ ಮಾಡಿದವರು ಸನ್ಮಾನ್ಯ ಆನಂದ್ ನ್ಯಾಮಗೌಡರು, ಅಡಿಗಲ್ಲು ಪೂಜೆ ಹಾಕಿದವರು ಕಾಂಗ್ರೆಸ್ ಸರ್ಕಾರ ಇದ್ದಾಗ. ಬಿಜೆಪಿ ಸರ್ಕಾರ ಬಂತು, ಅವ್ರು ಉದ್ಘಾಟನೆ ಮಾಡಬೇಕಾಗಿತ್ತು. ಅದಕ್ಕೆ ಹಲವಾರು ಕಾರಣಗಳು ಅದು ವೇದಿಕೆ ಮುಖಾಂತರ ಹೇಳ ಹೇಳ ಹೇಳಕ್ ನಾನು ಬಯಸಂಗಿಲ್ಲ. ಆ ಕಾರಣಗಳನ್ನ ಪ್ರಶ್ನೆ ಮಾಡಿದೆ ನಾನು ಯೂಟ್ಯೂಬ್ ಚಾನಲ್ ಒಳಗೆ. ಇಲ್ಲಿ ಒಂದು ರಾಹುಲ್ ಕುಲತಿ ಅವ್ರದ್ದು ಒಂದು ಹಾಸ್ಟೆಲ್ ಐತಿ ಇಲ್ಲಿ, ಅದಕ್ಕೆ ಒಂದು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಪ್ರತಿ ತಿಂಗಳು ಬಾಡಿಗೆ ಕೊಟ್ಟು ಸುಸಜ್ಜಿತವಾದಂಥ ಶೌಚಾಲಯಗಳಿಲ್ಲ, ಮಕ್ಕಳ ಆರೋಗ್ಯ ಕೆಟ್ಟ, ಯಾಕೆ ಹೆಣ್ಮಕ್ಳ ಎಲ್ಲ ಅಲ್ಲಿ ಇರುವಂಥದ್ದು ಆರೋಗ್ಯ ಎಲ್ಲ ಹಾಳಾಗ್ತಾ ಇತ್ತು. ಅಷ್ಟಲ್ಲದೆ ಸರ್ಕಾರಕ್ಕೆ ಹೊರೆ ಆಗ್ತಾ ಇತ್ತು ಒಂದು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ, ಒಂದು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ನೀವು ಬಾಡಿಗೆ ಕೊಡ್ತೀರಿ ಪ್ರತಿ ತಿಂಗಳ, ಅದನ್ನು ಕೊಡಬಾರ್ದು. ನಿಮ್ಮದೇ ಆದಂಥ ಸ್ವಂತ ಕಟ್ಟಡ ಇರುವಾಗ ನೀವು ಯಾಕೆ ಅಲ್ಲಿ ಹೋಗಿಲ್ಲ ಅಂತ ಧ್ವನಿ ಎತ್ತಿದೆ. ಒಂದು ಸುದ್ದಿ ಮಾಡಿದೆ, ಎರಡು ಸುದ್ದಿ ಮಾಡಿದೆ. ಒಂದನೇ ಸುದ್ದಿ ಏನ, ಅವು ಯಾರು ಮಣಿಮಂಡನವರು, ಕಾಂತರಾಜ್ ಅವರು, ಎಲ್ಲ ನಮ್ಮ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಮತ್ತು ನಮ್ಮ ಈ ಕ್ರೈಸ್ತ ಏನ್ ಸಮಾಜ ಕಲ್ಯಾಣ ಇಲಾಖೆ ಸಂಬಂಧಪಟ್ಟಿದ್ದಕ್ಕೆಲ್ಲ ಅವರೆಲ್ಲ ಇಲ್ಲಿ ಫೋನ್ ಮಾಡಿದ್ರು. ಇಲ್ಲಿ ಎ ಡಬ್ಲ್ಯೂಗೆ, ಇಲ್ಲಿ ಎಂ ಎಲ್ ಎ ಅವರಿಗೆ, ಇಲ್ಲಿ ಏನಾದ್ರು ಕಡಿಬಾಗಿಲ್ಲ ಅಂತೇಳಿ ಪ್ರಿನ್ಸಿಪಾಲ್ ಅವರಿಗೆಲ್ಲ ಕಡೆ ಕಾಲ್ಗಳು ಬಂದು ಆಮೇಲೆ ಸ್ಟಾರ್ಟ್ ಆಯ್ತು ಒಂದೇನೋ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಪ್ರಸಾರ ಆದ ನಂತರ ಅದು ಯಾಕಾಗಿಲ್ಲ ಅನ್ನೋದು ಪ್ರಶ್ನೆ ಪ್ರಾರಂಭ ಆಯ್ತು. ಆಮೇಲೆ ಏನ್ ಮಾಡಿದ್ರು, ಇಲ್ರಿ ನಮ್ಮ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ತಿಮ್ಮಾಪುರ ಅವರನ್ನು ವಿಳಂಬ ಮಾಡ್ತಾ ಇದ್ರು. ತಿಮ್ಮಾಪುರ ಅವರನ್ನು ಹುಡುಕಾಡ್ಕೊಂಡು ಹೋಗಿದ್ರು. ಯಾಕ್ರಿ ಸರ್ ಅದನ್ನ ಯಾಕೆ ಉದ್ಘಾಟನೆ ಮಾಡ್ತೀರಿ, ಅಂಬೇಡ್ಕರ್ ಜಯಂತಿ ಮಾಡ್ತೀರಿ, ರನ್ ಉತ್ಸವ ಮಾಡ್ತೀರಿ, ದೊಡ್ಡ ದೊಡ್ಡಲ್ಲಿ ರನ್ ಉತ್ಸವದಾಗ ಎಲ್ಲ ಮಂದಿ ಕೂಡಿಸ್ತೀರಿ, ಅಂಬೇಡ್ಕರ್ ಉತ್ಸವ ಯಾವಾಗ ಮಾಡೋರು ನೀವು? ನಾನಾ ಸಂಘರ್ಷದಿಂದ ನೇರವಾಗಿ ಪ್ರಶ್ನೆ ಮಾಡ್ತೀನಿ. ಇಲ್ಲಪ್ಪ ಈ ವಾರದೊಳಗೆ ಮಾಡ್ತೀನಿ. ಮಾನ್ಯ ಶಾಸಕರು ಅಂಬೇಡ್ಕರ್ ಜಯಂತಿಗೆ ತಾಲೂಕಾಡಳಿತ ಭವನ ಬಂದಾಗ ಅಲ್ಲಿ ಪ್ರಶ್ನೆ ಮಾಡ್ತಾರೆ. ಹಿಂಗ ಪತ್ರಕರ್ತರಾಗಿರೋ ನಾವು ವಿಲನ್ ಆದೀವಿ, ಬಟ್ ಅದ್ರ ಪರಿಣಾಮ ಏನಾತಂದ್ರೆ ಈಗ ಮೊನ್ನೆ ಐದನೇ ತಾರೀಕಿಗೆ ಆ ಶಾಲೆ ಉದ್ಘಾಟನೆ ಲೋಕಾರ್ಪಣೆ ಆಯ್ತು.
ಇದು ನಮ್ಮ ಪತ್ರಕರ್ತರ ಜವಾಬ್ದಾರಿ. ಇನ್ನೊಂದೇನಂದ್ರೆ ನಮ್ಮ ಗುರುಗಳು ಬಹಳ ಆಶ್ಚರ್ಯ ಆಗ್ಬೋದು. ಈ ಕಲ್ಲೋಳಿ ಗ್ರಾಮ, ವೆಂಕಟರಮಣ ಕಲ್ಲೋಳಿ ಐತಲ್ಲ, ಅಲ್ಲಿ ಒಂದು ಯಾವುದೋ ದೇವಸ್ಥಾನ, ಒಂದು ವೀರಭದ್ರೇಶ್ವರ ದೇವಸ್ಥಾನ, ಒಂದು ಕಮಿಟಿ. ಸುಮಾರು ಮುನ್ನೂರು ವರ್ಷಗಳಿಂದ ಗುರುಗಳು ಅಲ್ಲಿ ದಲಿತರು ಯಾರು ರಸ್ತೆಗೆ ಬಾಗಿಲು ಬಿಡುವ ಬಿಡುವಂಗಿಲ್ಲ. ಯಾಕಂದ್ರೆ ಅದು ಊರನ್ನ ಗುಡಿ ಐತಿ, ಕೇರಿ ಒಳಗೆ ಹಾಸಿ ಹೋಗ್ಬೇಕಾಗೈತಿ, ಅಲ್ಲಿ ಭಜಂತ್ರಿ.
ಬಿದ್ದಂತ ಹನಿ, ಬರ್ತಕ್ಕಂಥ ಹನಿ ಏನಾದರೂ ಆ ಚಿಪ್ಪಿನಲ್ಲಿ ಬಿದ್ದರೆ ಅದು ಸ್ವಾತಿ ಮುತ್ತಾಗ್ತದ. ಇಂಥ ಭೂಮಿ ಮೇಲೆ ಎಷ್ಟೋ ಜನ ಹುಟ್ಟುತ್ತಾರ. ಆ ಹುಟ್ಟುವಲ್ಲಿ ಸ್ವಾತಿ ಮುತ್ತಾಗಿ ಬೆಳೆದಂತ ಸ್ವಾಮೀಜಿಯವರ ಪಾದಗಳಿಗೆ ನಾನು ನಮಸ್ಕರಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಸಾಧನೆಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ, ಆದರೆ ಸಾಧಿಸುವ ಛಲ ಮನುಷ್ಯನಲ್ಲಿ ಬೇಕು. ತಾನು ಹಿಡಿದ ಕಾರ್ಯದಲ್ಲಿ ದೃಢವಾದ ನಂಬಿಕೆ, ಅಚಲವಾದ ಮನಸ್ಸು, ಸತತ ಪ್ರಯತ್ನ ಇದ್ರೆ ಗುರಿ ಮುಟ್ಟೇ ಮುಟ್ಟುತ್ತಾರೆ ಅನ್ನೋ ಸಾಕ್ಷಿ ಏನಾದ್ರೂ ಇದ್ರ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯರು ಅಂತಕ್ಕಂಥದ್ದನ್ನು ಗಮನಿಸ್ತಾ ಇದ್ದೇನೆ. ಇವತ್ತಿನ ಈ ಕಾರ್ಯಕ್ರಮದ ವೇದಿಕೆಯ ಮುಂದುಗಡೆ ಇರ್ತಕ್ಕಂಥ.
ದೈವ ಕಾಡಸಿದ್ದೇಶ್ವರ ಪಾದಕ್ಕೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರತಕ್ಕಂಥ ಮುತ್ರಿಕಟ್ಟಿ ಶ್ರೀಗಳಿಗೆ ಪಾದಕ್ಕೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಹಾಸೀನರಾದಂತಹ ನಮ್ಮ ನಿಮ್ಮ ಎಲ್ಲ ಮೆಚ್ಚಿನ ನಾಯಕರು ಯಮನಪ್ಪನ ಗುಂಡಾಳ್ ಅವರೇ, ಶಶಿಕಾಂತ್ ಬಿರ್ದಾಳ್ ಅವರೇ, ಅಶೋಕ್ ಗುಡ್ಕರ್ ಅವರೇ ಮತ್ತು ನಮ್ಮ ಕುಶಾಲ್ ವಾಗ್ಮರೆ ಅವರೇ, ಸಂತೋಷ್ ತಳಕೇರಿ ಸರ್ ಅವರೇ, ಪಂಡಿತ್ ಸರ್ ಅವರೇ, ಅಕ್ಷಿ ಸರ್ ಅವರೇ, ನಮ್ಮ ಮೇಡಮ್ ಅವರೇ, ಅಂಜುಮಾ ಮೇಡಮ್ ಅವರೇ, ಎಲ್ಲ ನನ್ನ ಪತ್ರಕರ್ತ ಬಂಧುಗಳೇ, ಸಮಸ್ತ ನಾಡಿನ ಪತ್ರಕರ್ತ ಪತ್ರಕರ್ತರಿಗೋಸ್ಕರ ಈ ಸಂಘಟನೆಯನ್ನು ನಾವು ತೆಗೆದಿದ್ದೀವಿ. ಯಾವುದೇ ಮೂಲೆಯಲ್ಲಿ ಪತ್ರಕರ್ತರಿಗೆ ಅನ್ಯಾಯ ಆದರೆ ಇಪ್ಪತ್ನಾಲ್ಕು ತಾಸು ನಾವು ಬಂದು ನಿಂದಿರುವಂಥ ಕೆಲಸವನ್ನು ನಮ್ಮ ಸಂಘಟನೆ ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೇನೆ. ನಮ್ಮ ಪತ್ರಕರ್ತರು ತಪ್ಪು ಮಾಡಬಾರ್ದು. ಮೊದಲು ಅವ್ರು ಕರೆಕ್ಟ್ ಅದಾರೋ ಇಲ್ಲೋ ನೋಡ್ಕೊಂಡು ನಮ್ಮ ಸಂಘಟನೆ ಮುಂದುವರ್ತೈತೆ ಅಂತ ಈ ಸಂದರ್ಭ ನಾನು ಹೇಳಕ್ ಬಯಸ್ತೇನೆ. ಯಾವುದೇ ಸಂದರ್ಭದೊಳಗೆ ಯಾವುದೇ ಪತ್ರಕರ್ತರಿರಲಿ, ನಮ್ಮ ಸಂಘಟನೆ ಆಗಲಿ, ಬೇರೆ ಸಂಘಟನೆಯವ್ರು ಇರಲಿ, ಅವ್ರ ಆ ಸಂಘಟನೆಯವ್ರು ಇರಲಿ, ಅವ್ರು ಹೋಗಿ ಸಪೋರ್ಟ್ ಮಾಡುವಂಥ ತಗದ ನಾವು ಮಾಡ್ತೀವಿ. ಎಲ್ಲರೂ ಒಗ್ಗಟ್ಟಾಗಿ ಪತ್ರಕರ್ತರಿದ್ರೆ ಸಮಾಜವನ್ನ ಅಂಕುಡೊಂಕುಗಳನ್ನ ನಾವು ತಿದ್ದಕ್ಕ ಬಯಸ್ತೀವಿ. ಯಾಕಂತಂದ್ರೆ ನಾವ ಅಂಕುಡೊಂಕುಗಳಿಗೆ ಇರ್ಲಿಕ್ಕಂದ್ರ, ಅದು ತಿದ್ಲಿಕ್ಕಂದ್ರ ಅದು ಆಗುದಿಲ್ಲ. ಮೊದಲು ನಾವು ಅಟ್ಟು ಒಗ್ಗಟ್ಟಾಗಿರ್ಬೇಕು. ನಾ ಬೇರೆ ನೀ ಬೇರೆ ಅನ್ಬಾರ್ದಿಲ್ಲ, ಎಲ್ಲರೂ ಒಂದ. ಆ ಪಾರದರ್ಶಕ ಪತ್ರಿಕೆ ಇರಲಿ, ಇವತ್ತ ಈ ದಿನಪತ್ರಿಕೆ ಇರಲಿ, ವಾರ ಪತ್ರಿಕೆ ಇರಲಿ, ತಿಂಗಳ ಪತ್ರಿಕೆ ಇರಲಿ, ಯೂಟ್ಯೂಬ್ ಚಾನಲ್ ಇರಲಿ, ಎಲ್ಲರೂ ಪತ್ರಕರ್ತರ, ಎಲ್ಲರೂ ನಮ್ಮ ದಿಲ್ಲಿದಿಂದನೂ ಬರ್ತಾರೆ. ಅಟ್ಟು ಕೂಡಿ ಕಿಸಿಂದ ನಾವು ಅಟ್ಟು ಕೂಡಿ ಶ್ರಮಿಸೋನು.
ಈ ಪತ್ರಕರ್ತರ ಏನು ರಕ್ಷಣಾ ಸಂಘ ಐತಿ ಅಟ್ರು ಕೂಡಿ ಮುಂದುವರ್ಸೋನು. ಮತ್ತು ಮಾಸಾಸನ ಆಗಲಿ, ಬಸ್ ಪಾಸ್ ಆಗಲಿ, ನಿವೇಶನ ಆಗಲಿ, ಎಲ್ಲ ಹೋರಾಟ ಮಾಡಿ ಸರ್ಕಾರದ ವಿರುದ್ಧ ಹೋರಾಟ ಮಾಡಿ ನಾವು ತಗೊಳ್ಳುವಂಥ ಪ್ರಯತ್ನ ಮುಂದಿನ ದಿನಮಾನೊಳಗೆ ಬೆಳಗಾವಿ ವಿಧಾನಸಭೆ ಮುಂದೆ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳೋದು ಎಷ್ಟು ಹೇಳಿ ನಾನು ಭಾಷಣ ಮುಗಿಸ್ತೇನೆ. ನಮಸ್ಕಾರ.
ಶ್ರೀ ಗುರುಭ್ಯೋ ನಮಃ. ತ್ರೈಲೋಕ್ಯ ಸಂಪದಾಲೈಕ್ಯ ಸಮುದ್ರೈಕನ ದಿಕ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಪರಮಾತ್ಮನೆ ನಮಃ. ಪ್ರಥಮದಲ್ಲಿ ಆರಾಧ್ಯ ಗುರುಗಳನ್ನು ಸ್ಮರಣೆ ಮಾಡಿಕೊಂಡು ಜಮಖಂಡಿಯ ಎಲ್ಲ ಅಧಿದೇವತೆಗಳನ್ನು ಸ್ಮರಣೆ ಮಾಡಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ರಕ್ಷಣಾ ಸಂಘ ಇವತ್ತು ಇಲ್ಲಿ ಜಮಖಂಡಿಯಲ್ಲಿ ಇದು ಉದ್ಘಾಟನೆಗೊಳ್ತಾ ಇದೆ. ಈ ಉದ್ಘಾಟನಾ ಈ ಸಮಾರಂಭದ ಅಧ್ಯಕ್ಷರಾದಿಯಾಗಿ, ಅಂದರೆ ಈ ಸಂಘದ ಒಂದು ಅಧ್ಯಕ್ಷರಾಗಿರ್ತಕ್ಕಂಥ ರವಿ ದೊಡ್ಡಮನಿ ಅವರನ್ನು ಕೂಡ ಮೊದಲಿಗೆ ನಾನು ಶರಣಾರ್ಥಿಗಳನ್ನು ಹೇಳಿ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯಮಾನ್ಯರಲ್ಲಿ, ಹಿರಿಯರಲ್ಲಿ, ನಗರಸಭೆಯ ಸದಸ್ಯರಲ್ಲಿ, ಮಾತೆಯರಲ್ಲಿ ಕೂಡ ಶರಣಾರ್ಥಿಗಳನ್ನು ಹೇಳಿ, ಇರ್ತಕ್ಕಂಥ ಈ ಸಮಾರಂಭಕ್ಕೆ ಆಗಮಿಸಿರುವಂಥ ಈಗಾಗಲೇ ಈ ಕಾರ್ಯಕ್ರಮದ ಕುರಿತು ಬಹಳಷ್ಟು ವಿಚಾರಗಳನ್ನು ತಮ್ಮ ತರ್ಕಿಗೆ ತಿಳಿದಂತಹ ವಿಚಾರಗಳನ್ನು ಈಗಾಗಲೇ ವೇದಿಕೆ ಮುಖಾಂತರ ಹೇಳಿದ್ದಾರೆ. ಬಸವಣ್ಣವರು ಒಂದು ಕಡೆ ಒಂದು ಮಾತನ್ನ ಹೇಳ್ತಾರೆ, ಲೋಕದ ಡೊಂಕು ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವನ್ನ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವನ್ನು ಸಂತೈಸಿಕೊಳ್ಳಿ ಅಂತ ಹೇಳ್ತಾರೆ. ಲೋಕದ ಡೊಂಕು ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ಮನವನ್ನು ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನುವನ್ನು ಸಂತೈಸಿಕೊಳ್ಳಿ, ನೆರೆಮನೆಯ ದುಃಖಕ್ಕೆ ಅಳವನ ಮಚ್ಚನು ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಯಾಕೆ ಈ ಮಾತನ್ನು ಅವರು ಒತ್ತಿ ಹೇಳಿದರು? ಇವತ್ತಿನ ಸಮಾಜದಲ್ಲಿ ನಾವೆಲ್ಲ ನಾವು ಬೇರೆಯವರನ್ನು ಮಾತ್ರ ಬಟ್ಟು ಮಾಡಿ ತೋರಿಸ್ತೀವಿ. ಅವರು ಹಂಗದಾರೆ, ಇವ್ರು ಹಿಂಗದಾರೆ ಅಂತ ನಾವು ಬಟ್ಟು ಮಾಡಿ ತೋರಿಸ್ತೀವಿ. ನಾವು ಹೆಂಗದೀವಿ ಅನ್ನೋದು ಕೂಡ ಅಷ್ಟೇ ಬಹಳ ಮುಖ್ಯ ಅಂತ ಹೇಳ್ತಾರೆ. ಅದು ಅವ್ರು ಹೇಳಿದ ಮಾತು ಈ ವಿಚಾರ ಯಾಕೆ ಅಂತಂದ್ರೆ, ಲೋಕದ ಡೊಂಕು ನೀವೇಕೆ ತಿದ್ದೂರಿ ಅಂತ ಹೇಳ್ತಾರೆ. ನಿಮ್ಮ ನಿಮ್ಮ ತನುವನ್ನ, ನಿಮ್ಮ ನಿಮ್ಮ ಮನವನ್ನ ಸಂತೈಸಿಕೊಂಡ್ರೆ ಸಾಕು, ಬೇರೆಯವರ ಜಗಳಕ್ಕೆ, ಅವ್ರ ಮನೆಯ ಜಗಳ ಅವ್ರಿಗೆ ಬಿಟ್ಟದ್ದು, ನಿಮ್ಮ ಪರಿಸ್ಥಿತಿ, ನಿಮ್ಮ ಕಾರ್ಯ ಏನಿದೆ ಅನ್ನೋದನ್ನ ನೀವು ಅರ್ಥೈಸಿಕೊಂಡು ಹೋಗಬೇಕು ಅಂತಕ್ಕಂಥ ವಿಚಾರವನ್ನು ಹೇಳಿದ್ದಾರೆ. ಆದರೆ ಇವತ್ತಿನ ಒಂದು ಪರಿಸ್ಥಿತಿಯೊಳಗ ನಮ್ಮ ದೇಶದ, ನಮ್ಮ ಭಾರತೀಯ ದೇಶದ ಸಂಸ್ಕೃತಿಯೊಳಗ ಎಂತಹ ಒಂದು ಉದಾಹರಣೆ ನಿಮಗೆಲ್ಲ ಹೇಳ್ತೀನಿ. ಮೂರು ದೇಶದ ಪ್ರಧಾನಿ ಮಂತ್ರಿಗಳು ಒಂದು ಕಡೆ ಕೂಡಿದ್ರು. ಸುಮ್ಮನೆ ಒಂದು ಹೇಳ್ತಾರೆ ಹಂಗೆ ಸಣ್ಣ ಕಥೆ ಇದು. ಮೂರು ದೇಶದ ಪ್ರಧಾನಿ ಮಂತ್ರಿಗಳು ಕೂಡಿದ್ರಂತೆ. ಅದರಲ್ಲಿ ಭಾರತ ದೇಶದ ಪ್ರಧಾನಮಂತ್ರಿ ಒಬ್ರು, ರಷ್ಯಾ ದೇಶದ ಪ್ರಧಾನಮಂತ್ರಿ ಒಬ್ರು, ಅಮೆರಿಕ ದೇಶದ ಪ್ರಧಾನಮಂತ್ರಿಗಳು ಒಬ್ರು. ಅವರು ದೇವರನ್ನ ಬೇಡ್ಕೊಂಡ್ರು. ದೇವರನ್ನು ಬೇಡ್ಕೊಂಡ ಮೇಲೆ ದೇವರ ಪ್ರತ್ಯಕ್ಷ ಆದರು. ಪ್ರತ್ಯಕ್ಷ ಆದ ಮೇಲೆ ರಷ್ಯಾ ದೇಶದ ಪ್ರಧಾನಮಂತ್ರಿ ದೇವರಲ್ಲಿ ಕೇಳ್ಕೊಂಡ್ರು ಅಂತ. ಏನಂತ ಕೇಳ್ಕೊಂಡ್ರು? ನಮ್ಮ ದೇಶದಲ್ಲಿ ಭ್ರಷ್ಟಾಚಾರ ಯಾವಾಗ ನಿರ್ಮೂಲನೆ ಆಗುತ್ತೆ ಅಂತ ಬೇಡ್ಕೊಂಡ್ರು. ಅವಾಗ ದೇವರು ಹೇಳಿದಂತ ಇನ್ನೊಂದು ಐವತ್ತು ವರ್ಷ ಕಾಯ್ಬೇಕು ಅಂತ ಕಾಯ್ಬೇಕು, ಐವತ್ತು ದೇಶ ಐವತ್ತು ವರ್ಷ ಕಳೆದ ಮೇಲೆ ನಿಮ್ದು ಏನೋ ಭ್ರಷ್ಟಾಚಾರ ನಿರ್ಮೂಲನೆ ಆಗ್ಬೋದು ಅಂತ ಹೇಳಿದ್ರು. ಅವಾಗ ಅಮೆರಿಕ ದೇಶದ ಪ್ರಧಾನಮಂತ್ರಿಗಳು ಕೂಡ ದೇವರಿಗೆ ಕೇಳಿಕೊಂಡು, ನಮ್ಮ ದೇಶದಲ್ಲಿ ಯಾವಾಗ ಇದು ಭ್ರಷ್ಟಾಚಾರ ನಿರ್ಮೂಲನೆ ಆಗುತ್ತೆ ಅಂತ ಕೇಳಿದಾಗ, ಅವಾಗ ಅಮೆರಿಕ ಅಧ್ಯಕ್ಷರು ಭಗವಂತ ಹೇಳಿದಂತ ಇನ್ನೂ ನೂರು ವರ್ಷ ಕಾಯಬೇಕು ಅಂತಂದ್ರು. ಅವಾಗ ನೋಡ್ರಿ, ಈ ರಷ್ಯಾ ದೇಶದ ಪ್ರಧಾನಮಂತ್ರಿಗಳು ಕೇಳಿದಾಗ ಐವತ್ತು ವರ್ಷದಂತೆ ಅವನಿಗೆ ಕಣ್ಣಾಗ ನೀರು ಬಂದು, ಅಮೆರಿಕ ದೇಶದ ಪ್ರಧಾನಮಂತ್ರಿಗಳು ಕೂಡ ಕಣ್ಣಾಗ ನೀರು ಬಂದು ಅಂತ. ಅವಾಗ ಭಾರತ ದೇಶದ ಪಳೆ ಬರ್ತಲ್ಲ ಪ್ರಧಾನಮಂತ್ರಿಗಳು. ಆಗ ಪ್ರಧಾನಮಂತ್ರಿಗಳು ಕೇಳಿದ್ರಂತೆ ದೇವರಿಗೆ, ನಮ್ಮ ದೇಶದ ಭ್ರಷ್ಟಾಚಾರ ಯಾವಾಗ ನಿರ್ಮೂಲನೆ ಆಗತೈತಿ ಅಂತ ಭಗವಂತನ ಕೇಳಿದಾಗ, ಅವಾಗ ಭಗವಂತನ ಕಣ್ಣಾಗ ನೀರು ಬರಕತ್ತ, ಭಗವಂತನ ಕಣ್ಣಾಗ ನೀರು ಬರಕತ್ತು. ಇಲ್ಲಿ ಹೇಳುವ ಉದ್ದೇಶ ಏನು ಅಂತಂದ್ರೆ, ಭ್ರಷ್ಟಾಚಾರ ನಿರ್ಮೂಲನೆ ಆಗಲಾರದಷ್ಟು ಭ್ರಷ್ಟಾಚಾರ ಭಾರತ ದೇಶದಲ್ಲಿ ಇರು ಇರುತ್ತೆ ಅಂತಕ್ಕಂತಹ ಒಂದು ಮನಸ್ಥಿತಿ ದೇವರಲ್ಲಿ ಇದೆ ಅನ್ನೋದನ್ನು ನಾವೆಲ್ಲ ಅರ್ಥ ಮಾಡ್ಕೊಳ್ಳುವಂಥ ಪರಿಸ್ಥಿತಿ ನಮಗೆ ಬಂದದ್ದು. ಅದಕ್ಕಾಗಿ ಅಂತಹ ಒಂದು ಪರಿಸ್ಥಿತಿಗಳು ಮುಂದಿನ ದಿನಮಾನಗಳಲ್ಲಿ, ಯಾಕಂದ್ರೆ ನಮ್ಮಲ್ಲಿ ನಮ್ಮ ದೇಶದ ಒಂದು ಪರಂಪರೆಯೊಳಗ ನಾವೆಲ್ಲ ಆಧ್ಯಾತ್ಮಿಕ ಜೀವಿಗಳು. ಧರ್ಮ ಅಂತಂದಾಗ ಇಡೀ ವಿಶ್ವದಲ್ಲಿ ನೆನಪಾಗೋದು ಯಾವುದು ಅಂತಂದ್ರೆ ಭಾರತ ದೇಶ ಮಾತ್ರ. ಅಂತಹ ಒಂದು ಎಲ್ಲ ಧರ್ಮದವರಿಗೆ ಒಂದು ಆಶ್ರಯ ತಾಣವಾಗಿರ್ತಕ್ಕಂಥದ್ದು ಭಾರತ ದೇಶ. ಇಂತಹ ಭಾರತ ದೇಶದಲ್ಲಿ ಇವತ್ತು ಅನೇಕ ನಾವೆಲ್ಲ ಪ್ರತಿನಿತ್ಯ ಇವತ್ತು ಮಾಧ್ಯಮದ ಮುಖಾಂತರ ನೋಡ್ತೇವೆ ಎಷ್ಟು ಭ್ರಷ್ಟಾಚಾರ ನಡೀತಾ ಇದೆ. ಅಲ್ಲಿ ಎಲ್ಲ ಜಾತಿ ಧರ್ಮಗಳಲ್ಲಿ ಭೇದ ಭಾವಗಳನ್ನು ನಾವೆಲ್ಲ ಇವತ್ತಿಗೂ ಕೂಡ ಕಾಣ್ತಾ ಇದ್ದೇವೆ. ಇಂತಹ ಒಂದು ವಾತಾವರಣ ಮುಂದೆ ಹೊರಕೊಂಡು ಹೋಯ್ತು ಅಂತಂದ್ರೆ ನಮ್ಮ ದೇಶದಲ್ಲಿ ಭ್ರಷ್ಟಾಚಾರ ಯಾವಾಗ ನಿರ್ಮೂಲನೆ ಆಗುತ್ತೆ, ನಾವು ಯಾವಾಗ ಸುಖದಿಂದ ನೆಮ್ಮದಿಯಿಂದ ಬದುಕುವಂಥ ಪರಿಸ್ಥಿತಿಗಳು ಯಾವಾಗ ಬರ್ತಾವ ಅನ್ನೋದನ್ನು ಕೂಡ ನಾವೆಲ್ಲ ಇವತ್ತು ಚಿಂತನೆ ಮಾಡಬೇಕಾಗಿದೆ. ಅದಕ್ಕಾಗಿ ತಾವೆಲ್ಲ ಇವತ್ತು ನೋಡಿ, ರಕ್ಷಣೆ ಮಾಡ್ತಕ್ಕಂತಹ ಕಾರ್ಯ ಇವತ್ತು ಪತ್ರಕರ್ತರಿಗೆ ರಕ್ಷಣೆ ಇಲ್ಲುವಂಥ ಪರಿಸ್ಥಿತಿಗಳು ಬಂದ್ಬಿಟ್ಟವು ನೋಡಿ. ಯಾರಾದರೂ ಒಬ್ಬರು ಧ್ವನಿ ಎತ್ತಿದ್ರು ಅಂತ ಇವಾಗಲೇ ನಮ್ಮ ಯಮನಪ್ಪ ಅವರೆಲ್ಲ ಬಹಳ ಒಳ್ಳೆಯ ವಿಚಾರವನ್ನು ಹೇಳಿದ್ರು. ಯಾರಾದರೂ ಮುಂದುವರೆದು ಏನಾದರೂ ಒಂದು ಮುಂದುವರೆದು ಕೆಲಸ ಮಾಡಕಂತರು ಅಂತಂದ್ರೆ ಅವ್ರ ಹಿಂದೆ ನೂರು ಮಂದಿ ಬೆನ್ನ ಹತ್ತಿರ್ತಾರೆ. ಯಾವಾಗ ಅವ್ರನ್ನ ತುಳಿಬೇಕು, ಯಾವಾಗ ಅವ್ರನ್ನ ಬಗ್ ಬಡಿಬೇಕು, ಇದೇ ಒಂದು ಮನಸ್ಥಿತಿಗಳು ಇವತ್ತು ಸಮಾಜದಲ್ಲಿ ನಿರ್ಮಾಣ ಆಗ್ತಾ ಇದಾವಲ್ಲ. ಎಲ್ಲರೂ ಕೂಡ ಒಳ್ಳೆಯದಾತಂದ್ರೆ ನೋಡಿ, ಇವತ್ತು ಪೊಲೀಸ್ ಸ್ಟೇಷನ್ಗಳು ಇಲ್ಲಿದ ಇಲ್ಲದೇ ಇದ್ರೆ ಒಳ್ಳೆಯದು. ಅಂತಹ ಒಂದು ವಾತಾವರಣ ನಮ್ಮಲ್ಲಿ ಸಮಾಜದಲ್ಲಿ ನಿರ್ಮಾಣ ಆಗ್ಬೇಕು. ಯಾಕಂದ್ರೆ ಪ್ರತಿಯೊಂದು ಮನೆಯ ಮನೆಯಲ್ಲಿ ಕೂಡ ನೋಡ್ತಾ ಇದ್ದೀವಿ. ಇವತ್ತು ಮನೆಯಲ್ಲಿ ಓಣಿಯಲ್ಲಿ ಇರ್ಬೋದು, ಸಮಾಜದಲ್ಲಿರ್ಬೋದು, ಧರ್ಮದಲ್ಲಿರ್ಬೋದು, ಇದೇ ರೀತಿ ಮುಂದುವರಿತು ಅಂತಂದ್ರೆ ಮುಂದೆ ನಮ್ಮ ಭಾರತೀಯ ಸಂಸ್ಕೃತಿ ಎಲ್ಲ ಹಾಳಾಗಿ ಹೋಗ್ಬಿಡುತ್ತೆ. ಹಾಗಾಗಿ ನಾವೆಲ್ಲರೂ ಒಗ್ಗಟ್ಟಾಗಿರಬೇಕು. ನಮ್ಮಲ್ಲಿ ಜಾತಿ ಧರ್ಮವನ್ನು ದೂರ ಮಾಡ್ಕೊಂಡು ನಾವೆಲ್ಲ ಒಗ್ಗಟ್ಟಿನಿಂದ ಬದುಕೋದೇ ನೋಡಿ. ಇವತ್ತು ನೋಡಿ, ಸಮಾಜದಲ್ಲಿ ಇವತ್ತು ಪತ್ರಕರ್ತರ ಸಂಘದಲ್ಲಿಯೇ ಇವತ್ತು ಮೂರು ನಾಲ್ಕು ಸಂಘಗಳು ಇವತ್ತು ಜಮಖಂಡಿಯಲ್ಲಿ ಆಗುವಂಥ ಪರಿಸ್ಥಿತಿಗಳು ಬಂದ್ಬಿಟ್ಟವು. ಯಾಕಂದ್ರೆ ನಮ್ಮ ನಮ್ಮಲ್ಲೇ ಒಂದು ಭಿನ್ನಾಭಿಪ್ರಾಯಗಳು ಇದೇ ಮುಂದುವರಿತು ಅಂದರೆ ಮುಂದೆ ನಾವೇ ಸಮಾಜವನ್ನು ತಿದ್ದುವಂಥವ್ರು, ನಾವೇ ನಮ್ಮಲ್ಲೇ ಒಗ್ಗಟ್ಟಿಲ್ಲ ಅಂತಂದ್ರೆ ನಮ್ಮ ಸಮಾಜಕ್ಕೆ ಏನು ಉತ್ತರ ಕೊಡಬೇಕು? ಇದನ್ನೆಲ್ಲವನ್ನೂ ಕೂಡ ನಾವು ಗಮನದಲ್ಲಿಟ್ಟುಕೊಂಡು ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಸಮಾಜವನ್ನು, ಧರ್ಮವನ್ನು ತಿದ್ದುವಂಥ ಕೆಲಸವನ್ನ ಮಾಡಬೇಕು. ನಮ್ಮ ದೇಶದ ನಮ್ಮ ಸಂಸ್ಕೃತಿ ಪರಂಪರೆಯನ್ನು ಉಳಿಸುವಂಥ ಕೆಲಸವನ್ನು ಕೂಡ ಅಷ್ಟೇ ನಾವು ನಿಯತ್ತಿನಿಂದ ಮಾಡಬೇಕಾಗತ್ತೆ. ಅದರ ಜೊತೆಗೆ ಪ್ರಾಮಾಣಿಕತೆಯೂ ಕೂಡ ಬಹಳಷ್ಟು ಅವಶ್ಯಕತೆ ಇದೆ. ಇವತ್ತು ರವಿಯವರು ಒಂದು ದೊಡ್ಡ ಕೆಲಸಕ್ಕೆ ಕೈ ಹಾಕಿದ್ದಾರೆ. ನಾನಿಲ್ಲಿ ಕೇವಲ ಒಂದು ನಗರ, ಒಂದು ತಾಲೂಕು ಅಂತ ಅನ್ಕೊಂಡಿದ್ವಿ, ಜಿಲ್ಲಾ ಅನ್ಕೊಂಡಿದ್ವಿ. ಅದರಲ್ಲಿ ವಿಶೇಷವಾಗಿ ಇಡೀ ರಾಜ್ಯದ ಜವಾಬ್ದಾರಿಯನ್ನು, ಅಂದ್ರೆ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಪತ್ರಕರ್ತರ ಒಂದು ರಕ್ಷಣೆಯನ್ನ ನಾವು ಮಾಡಬೇಕು ಅಂತ ವಿಚಾರ ಇಟ್ಟುಕೊಂಡು ಒಂದು ದೊಡ್ಡ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಜೊತೆಗೆ ಅವರು ಕೂಡ ಎಲ್ಲ ಸಮಾಜದ ಜೊತೆಗೆ, ಎಲ್ಲ ಧರ್ಮದವರ ಜೊತೆಗೆ ಒಳ್ಳೆಯ ಒಂದು ಸಂಬಂಧಗಳನ್ನು ಇಟ್ಟುಕೊಂಡಿದ್ದಾರೆ. ಜೊತೆಗೆ ಯಾವುದೇ ಜಮಖಂಡಿಯಲ್ಲಿ ಏನೇ ಕಾರ್ಯ ನಡೀಲಿ, ಧರ್ಮದ ಕಾರ್ಯ ನಡೀಲಿ, ಯಾವುದೇ ಒಂದು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅದನ್ನೆಲ್ಲವನ್ನು ರಾಜ್ಯಕ್ಕೆ ಮುಟ್ಟಿಸುವಂಥ ಕೆಲಸವನ್ನ ಪ್ರಾಮಾಣಿಕತೆಯಿಂದ ಮಾಡ್ಕೊತ ಬಂದಿದ್ದಾರೆ. ಅದರ ಜೊತೆಗೆ ತಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಏನು ಒಂದು ಸಂಘಟನೆ ಇಲ್ಲಿ ಆರಂಭವಾಗಿದೆ, ಬಹಳ ಅವಶ್ಯಕತೆ ಇದೆ. ನೀವೆಲ್ಲ ಒಗ್ಗಟ್ಟಾಗಿರ್ಬೇಕು. ಯಾಕಂದ್ರೆ ಒಗ್ಗಟ್ಟಿನಲ್ಲಿ ಶಕ್ತಿ ಇದೆ. ನಾವು ಒಗ್ಗಟ್ಟಾಗಿ ಇರಲಿಲ್ಲ ಅಂತಂದ್ರೆ ನಮ್ಮನ್ನ ನಾವು ಏನು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕಾಗಿ ಸ್ವಾಮಿ ವಿವೇಕಾನಂದ ಅವರು ಹೇಳ್ತಾರೆ, ಸಾಧನೆ ಅಂದ್ರೆ ಹೇಗಿರ್ಬೇಕು ಅಂದ್ರೆ ಆದರ್ಶವಿಲ್ಲದೆ ಬದುಕಿದ್ರೆ ಬದುಕಿಗೆ ಅವಮಾನ, ಸಾಧನೆ ಇಲ್ಲದೆ ಸತ್ತರೆ ಜೀವನಕ್ಕೆ ಅವಮಾನ ಅಂತ ಹೇಳ್ತಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಒಂದು ಒಳ್ಳೆಯ ಸಾಧನೆಯನ್ನು ಮಾಡಿ, ಒಳ್ಳೆಯ ವಿಚಾರಗಳನ್ನು ಇಟ್ಟುಕೊಂಡು, ಒಳ್ಳೆಯ ಸಮಾಜದಲ್ಲಿ ಒಂದು ಒಳ್ಳೆಯ ಕೆಲಸಗಳನ್ನ ನಾವು ಮಾಡ್ಕೊಂತ ಹೋಗಬೇಕು ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಎಲ್ಲರೂ ಕೂಡ ತಮ್ಮ ತಮ್ಮ ಮಾತುಗಳನ್ನ, ಬಹಳಷ್ಟು ಒಳ್ಳೆಯ ವಿಚಾರಗಳನ್ನ ಈ ವೇದಿಕೆ ಮುಖಾಂತರ ಹಂಚಿಕೊಂಡಿದ್ದಾರೆ. ತಾವು ಕೂಡ ಈ ಕಾರ್ಯಕ್ರಮದಲ್ಲಿ ಬಂದು ಪಾಲ್ಗೊಂಡಿದ್ದೀರಿ, ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ದೀರಿ. ಅದರ ಜೊತೆಗೆ ಮುಂದೆ ಬರುವಂಥ ದಿನಗಳಲ್ಲಿ ಇನ್ನೂ ಕೂಡ ಹೆಚ್ಚಿನ ಒಂದು ಜವಾಬ್ದಾರಿಯನ್ನು ತಗೊಂಡು ಪತ್ರಕರ್ತರ ರಕ್ಷಣೆಯನ್ನ ತಾವೆಲ್ಲ ಮಾಡ್ಕೊಂಡು ಹೋಗಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಬಂದು ಪಾಲ್ಗೊಂಡಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಪರಮದಯಾಳ ಪಾರ್ವತಿ ಪರಮೇಶ್ವರರ ಆಶೀರ್ವಾದ, ಜೊತೆಗೆ ಈ ಸಂಘಕ್ಕೆ ಗುರು ಹಿರಿಯರ ದೇವರ ಆಶೀರ್ವಾದ ಸದಾಕಾಲ ಇರಲಿ ಅಂತೇಳಿ ಹಾರೈಸಿ ಒಂದೆರಡು ಮಾತುಗಳಿಗೆ ವಿರಾಮ ಹೇಳ್ತಾ ಇದ್ದೇನೆ. ಶಂಭುಯ.